ನಮಸ್ಕಾರ, Karnataka ಡಾಟ್ ಇನ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. I P L ಎರಡು ಸಾವಿರದ ಇಪ್ಪತ್ತೈದು ಮುಗೀತು. ಈಗ ಏನಿದ್ರು ಎರಡು ಸಾವಿರದ ಇಪ್ಪತ್ತ ಆರರ ಒಂದು I P L ಬಗ್ಗೆ ಎಲ್ಲರ ಗಮನ ಟರ್ನ್ ಆಗ್ತಾ ಇದೆ. ಇನ್ನೇನು ಈಗಾಗಲೇ ಟ್ರೇಡ್ ವಿಂಡೋ ಓಪನ್ ಆಗಿದೆ. ಇನ್ನು ಡಿಸೆಂಬರಲ್ಲಿ ಮಿನಿ ಆಕ್ಷನ್ ನಡೆಯುತ್ತೆ. ಹೀಗಾಗಿ ಯಾವ ತಂಡಕ್ಕೆ ಯಾವ ಆಟಗಾರ ಟ್ರೇಡ್ ಆಗ್ಬೋದು ಅನ್ನೋ ಒಂದು ಚರ್ಚೆಗಳು ತುಂಬಾನೇ ನಡೀತಾ ಇದೆ. ಹೀಗಿರ್ಬೇಕಾದ್ರೆ ಇದೀಗ ಈ ಒಬ್ಬ ಆಟಗಾರನ ಬಗ್ಗೆ ಒಂದಿಷ್ಟು ಚರ್ಚೆ ಶುರುವಾಗಿದೆ. ಅದು ಬೇರೆ ಯಾರು ಅಲ್ಲ, ನಮ್ಮ ಕನ್ನಡಿಗ KL Rahul. ಎಸ್, ಎರಡ್ ಸಾವಿರದ ಇಪ್ಪತ್ತೈದರ ಮೆಗಾ ಆಕ್ಷನ್ ಅಲ್ಲೂ ಸಹ KL Rahul ತುಂಬಾನೇ ನ್ಯೂಸ್ ಅಲ್ಲಿದ್ದಂತಹ ಆಟಗಾರ. ಈ ಸತಿ KL Rahul ದೊಡ್ಡ ಮೊತ್ತಕ್ಕೆ ಬಿಡ್ಡಾಕ್ತಾರೆ, ಅವ್ರನ್ನ ಖಂಡಿತವಾಗ್ಲೂ ಆರ್ ಸಿ ಬಿ ಖರೀದಿ ಮಾಡಬಹುದು ಅನ್ನೋ ಒಂದು ವಿಚಾರ ಎಲ್ಲ ಕಡೆ ಚರ್ಚೆ ಆಗಿತ್ತು. ಅಷ್ಟೇ ಅಲ್ಲ, ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿವರೆಗೂ ಅವರು ಬಿಡ್ಡ ಹಾಗೆ ಆಗ್ತಾರೆ ಅನ್ನೋ ಒಂದು ಮಾತುಗಳು, ಚರ್ಚೆಗಳು ಎಲ್ಲ ಕಡೆ ನಡೆದಿತ್ತು. ಆದ್ರೆ ಮೆಗಾ ಆಕ್ಷನ್ ಅಲ್ಲಿ KL Rahul ಅವರು ಡೆಲ್ಲಿ ಕ್ಯಾಪಿಟಲ್ಸ್ಗೆ ಹದಿನಾಲ್ಕು ಕೋಟಿಗೆ ಬಿಡ್ ಹಾಕ್ತಾರೆ. ಆರ್ ಸಿ ಬಿ ಕೂಡ ಹತ್ತರಿಂದ ಹನ್ನೆರಡು ಕೋಟಿವರೆಗೂ ಬಿಡ್ ಮಾಡುತ್ತೆ, ಆಮೇಲೆ ಕೈ ಬಿಡುತ್ತೆ. ನಂತರದಲ್ಲಿ KL Rahul ಅವರು ಹದಿನಾಲ್ಕು ಕೋಟಿಗೆ ಡೆಲ್ಲಿ ಕ್ಯಾಪಿಟಲ್ ನ ಸೇರ್ತಾರೆ. ಡೆಲ್ಲಿ ಕ್ಯಾಪಿಟಲ್ ಅಲ್ಲಿ ಕ್ಯಾಪ್ಟನ್ ಆಗ್ತಾರೆ ಅಂತೇಳಿ ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ಕ್ಯಾಪ್ಟನ್ ಆಗ್ಲಿಲ್ಲ, ಒಬ್ಬ ಪ್ಲೇಯರ್ ಆಗ್ಬಿಟ್ಟು ಅವರು ಆಟ ಆಡಿದ್ರು, ಒಂದೊಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಸಹ ಕೊಟ್ರು. ಆ ಹೀಗಿರ್ಬೇಕಾದ್ರೆ ಇದೀಗ KL Rahul ಅವರು ಡೆಲ್ಲಿ ತಂಡವನ್ನು ತೊರೆದು ಮತ್ತೊಂದು ತಂಡಕ್ಕೆ ಸೇರ್ತಾರೆ ಅನ್ನೋ ಸುದ್ದಿ ಇದೀಗ ಓಡಾಡ್ತಾ ಇದೆ. ಅದು ಇನ್ನೇನು ಮಿನಿ ಆಕ್ಷನ್ ಹತ್ರ ಬರ್ತಿರುವಂತಹ ಟೈಮಲ್ಲಿ ಈ ಒಂದು ಸುದ್ದಿ ಇದೀಗ ಓಡಾಡ್ತಾ ಇದೆ. ಹೌದು, KL Rahul ಅವ್ರನ್ನ ಒಂದು ಫ್ರಾಂಚೈಸಿ ಇದೀಗ ದೊಡ್ಡ ಮೊತ್ತಕ್ಕೆ ಟ್ರೇಡ್ ಮಾಡ್ಕೊಳ್ಳೋದಕ್ಕೆ ಎಲ್ಲಾ ರೀತಿಯ ಪ್ಲಾನ್ ಅನ್ನ ಮಾಡ್ಕೊಂಡಿದೆ ಅನ್ನೋ ಒಂದು ವಿಚಾರ ಇದೀಗ ನ್ಯಾಷನಲ್ ವೆಬ್ಸೈಟ್ಗಳಲ್ಲೆಲ್ಲ ಸ್ಟೋರಿಗಳು ಬರೋದಕ್ಕೆ ಶುರುವಾಗಿದೆ. KL Rahul ಎಲ್ಲರಿಗೂ ಗೊತ್ತಿದೆ, ಈಗಾಗಲೇ ಇಂಗ್ಲೆಂಡ್ ಟೆಸ್ಟ್ ಸೀರೀಸ್ ಅಲ್ಲಿ ಅದ್ಭುತವಾಗಿ ಆಡ್ತಾ ಇದ್ದಾರೆ. ಏಕದಿನ ಫಾರ್ಮೇಟ್ ಅಲ್ಲಂತೂ ಅದ್ಭುತವಾಗಿದೆ. ಇನ್ನು ಟಿ ಟ್ವೆಂಟಿಯಲ್ಲಿ ಟೀಮ್ ಇಂಡಿಯಾದಲ್ಲಿ ಪ್ಲೇಸ್ ಇಲ್ಲ, ಆದ್ರೆ I P L ನಲ್ಲಿ ಎರಡ್ ಸಾವಿರ ಹದ್ ಎರಡ್ ಸಾವಿರದ ಹದಿನೆಂಟರಿಂದ ಸತತವಾಗಿ ಫೈವ್ ಹಂಡ್ರೆಡ್ ಪ್ಲಸ್ ರನ್ ಅನ್ನ ಹೊಡ್ಕೊಂಡು ಬರ್ತಾ ಇದ್ದಾರೆ KL Rahul ಅವರು. ಹಾಗಾಗಿ ಅವ್ರ ಮೇಲೆ ಒಂದಿಷ್ಟು ಭರವಸೆಗಳು, ಎಕ್ಸ್ಪೆಕ್ಟೇಷನ್ ಎಲ್ಲರಿಗೂ ಇದೆ. ಇನ್ನು ಕ್ಯಾಪ್ಟನ್ ಮೆಟೀರಿಯಲ್, ಈ ಕಡೆ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಕೂಡ ಹೌದು. ಹಾಗಾಗಿ KL Rahul ಮೇಲೆ ಎಲ್ಲಾ ಫ್ರಾಂಚೈಸಿಗಳು ಒಂದು ರೀತಿಯಲ್ಲಿ ಆಸಕ್ತಿಯನ್ನ ಹೊಂದಿರ್ತಾರೆ. ಇದೀಗ ಆ ಒಂದು ಆಸಕ್ತಿಯನ್ನ ಇದೀಗ ಕೆ ಕೆ ಆರ್ ಟೀಮ್ ಹೊಂದಿದೆ. ಹೌದು, ಕೆ ಕೆ ಆರ್ ಟೀಮ್ ಇದೀಗ KL Rahul ಅವ್ರನ್ನ ತಮ್ಮ ತಂಡಕ್ಕೆ ಕರೆತರುವಂತಹ ಪ್ರಯತ್ನಕ್ಕೆ ಕೈ ಹಾಕಿದೆ ಅನ್ನೋ ಒಂದು ವಿಚಾರ ಇದೀಗ ಬೆಳಕಿಗೆ ಬಂದಿದೆ. ಯಾಕಂತ ಹೇಳಿದ್ರೆ ಕಳೆದ ಸೀಸನ್ ನಲ್ಲಿ ಆ ವೆಂಕಟೇಶ್ ಅಯ್ಯರ್ ಅವ್ರಿಗೆ ಇಪ್ಪತ್ತ ಎರಡು ಕೋಟಿಯನ್ನ ಕೊಟ್ಟು ದೊಡ್ಡ ಮೊತ್ತಕ್ಕೆ ಅವ್ರನ್ನ ಖರೀದಿ ಮಾಡಿದ್ರು. ಆದ್ರೆ ವೆಂಕಟೇಶ್ ಅಯ್ಯರ್ ಅವರು ಆಡಿದ್ದು ಮಾತ್ರ ಶೂನ್ಯ ಅಂತಾನೆ ಹೇಳ್ಬೋದು. ಅಷ್ಟು ದೊಡ್ಡ ಮೊತ್ತಕ್ಕೆ ಕೇವಲ ನೂರ ಹದಿನಾಲ್ಕು ರನ್ಗಳನ್ನ ಮಾತ್ರ ಅವರು ಅವರ ಬ್ಯಾಟಿಂದ ಕೆ ಕೆ ಆರ್ ತಂಡಕ್ಕೆ ಕಾಣಿಕೆಯಾಗಿ ನೀಡಿದ್ರು ಅಷ್ಟೇ. ಹಾಗಾಗಿ ಅದು ಒಂದು ದೊಡ್ಡ ಇಂಪ್ಯಾಕ್ಟ್ ಮಾಡಲಿಲ್ಲ. ಅಷ್ಟು ದೊಡ್ಡ ಮೊತ್ತಕ್ಕೆ ಕೊಟ್ಟು ಕೆ ಕೆ ಆರ್ ವೆಂಕಟೇಶ್ ಅವರನ್ನ ಖರೀದಿಸಿದ್ದು ಅನುಕೂಲ ಆಗ್ಲಿಲ್ಲ ಅನ್ನೋ ಚರ್ಚೆ ಇದೆ. ಇನ್ನು ಕ್ಯಾಪ್ಟನ್ ವಿಚಾರದಲ್ಲಿ ಕಳೆದ ಸೀಸನ್ ನಲ್ಲಿ ಅಜಿಂಕ್ಯ ರಹಾನೆ ಕಡೆಯಿಂದ ಒಂದೊಳ್ಳೆ ಉತ್ತಮ ಕ್ಯಾಪ್ಟನ್ಶಿಪ್ ಬರಲಿಲ್ಲ. ಯಾಕಂತ ಹೇಳಿದ್ರೆ ಅನ್ಸೋಲ್ಡ್ ಆಗಿದ್ದಂತಹ ಆಟಗಾರನ ಎರಡು ಕೋಟಿಗೆ ಖರೀದಿ ಮಾಡಿ ಆಮೇಲೆ ಕ್ಯಾಪ್ಟನ್ ಆಗಿ ಅವ್ರನ್ನ ಆಯ್ಕೆ ಮಾಡುತ್ತೆ ಕೆ ಕೆ ಆರ್. ಆದ್ರೆ ಅವರ ಕ್ಯಾಪ್ಟನ್ಸಿಯಲ್ಲಿ ಉತ್ತಮವಾದಂತಹ ಒಂದು ಪ್ರದರ್ಶನ ತಂಡ ಕಾಣಲಿಲ್ಲ. ಹಾಗಾಗಿ ಇದೀಗ ಕೆ ಕೆ ಆರ್ ಒಬ್ಬ ಕ್ಯಾಪ್ಟನ್ ಮೆಟೀರಿಯಲ್ ನ ಹುಡುಕ್ತಾ ಇದೆ. ಅದ್ರ ಜೊತೆಯಲ್ಲಿ ಒಬ್ಬ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ನ ಹುಡುಕ್ತಾ ಇದೆ. ಆ ಏನು ಗುರ್ಬಾಜ್ ಇರ್ಬೋದು ಅಥವಾ ಕ್ವಿಂಟನ್ ಡಿಕಾಕ್ ಇಬ್ರು ಸಹ ಇದ್ರು ಸಹ ಅವರಿಂದಲೂ ಸಹ ಕಳೆದ ಸೀಸನ್ ಅಲ್ಲಿ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿ ಅಂತಹ ಅದ್ಭುತ ಆಟ ಬರಲಿಲ್ಲ. ಹಾಗಾಗಿ ಇದೀಗ K K R wicket keeper batsman ನ ಹುಡುಕ್ತಾ ಇದೆ. ಹಾಗಾಗಿ ಇದೀಗ K K R K L Rahul ಅವ್ರನ್ನ ಟ್ರೇಡ್ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಅದು ಕೂಡ ದೊಡ್ಡ ಮೊತ್ತಕ್ಕೆ, ಬರೋಬ್ಬರಿ ಇಪ್ಪತ್ತೈದು ಕೋಟಿ ಕೊಟ್ಟು KL Rahul ಅವ್ರನ್ನ ಕೆ ಕೆ ಆರ್ ತಂಡಕ್ಕೆ ಕರೆತರುವಂತಹ ಪ್ರಯತ್ನಕ್ಕೆ ಕೈ ಹಾಕಿದೆ ಅಂತ ಹೇಳಲಾಗ್ತಿದೆ. ಈಗಾಗಲೇ ಕೋಚ್ ವಿಚಾರದಲ್ಲೂ ಒಂದಿಷ್ಟು ಬದಲಾವಣೆಗಳಾಗಿದೆ. ಇಯಾನ್ ಮಾರ್ಗನ್ ಅವ್ರನ್ನ ಕೋಚ್ ಮಾಡೋದು ಆಗಿದೆ. ಈ ತರದ ಒಂದಿಷ್ಟು ಬದಲಾವಣೆಗಳು ಟೀಮಲ್ಲಿ ಆಗ್ತಾ ಇದೆ. ಹಾಗಾಗಿ ಪ್ಲೇಯರ್ಸ್ಗಳಲ್ಲೂ ಸಹ ಒಂದಿಷ್ಟು ಬದಲಾವಣೆಗಳನ್ನ ಮಾಡೋದಕ್ಕೆ ಕೆ ಕೆ ಆರ್ ಪ್ಲಾನ್ ಮಾಡ್ಕೊಂಡಿದೆ. ಹಾಗಾಗಿ ಇದೀಗ K K R K L Rahul ಮೇಲೆ ಕಣ್ಣಿಟ್ಟಿದೆ. ಯಾಕಂತ ಹೇಳಿದ್ರೆ ಒಬ್ಬ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗ್ತಾರೆ, ಕ್ಯಾಪ್ಟನ್ ಮೆಟೀರಿಯಲ್ ಕೂಡ. ಇನ್ನು I P L ಅಲ್ಲಿ ಅವರ ಕನ್ಸಿಸ್ಟೆನ್ಸಿ ಅದ್ಭುತವಾಗಿದೆ. ಎರಡ್ ಸಾವಿರದ ಹದಿನೆಂಟರಿಂದ ಅವರು ಫೈವ್ ಹಂಡ್ರೆಡ್ ಪ್ಲಸ್ ರನ್ಗಳನ್ನ ಹೊಡ್ಕೊಂಡು ಬಂದಿದ್ದಾರೆ. ಒಂದು ರೀತಿಯಲ್ಲಿ ತಂಡಕ್ಕೆ ಆಧಾರವಾಗುವಂತಹ ಆಟಗಾರ ಅನ್ನೋ ಒಂದು ಪ್ಲಾನ್ ಅಲ್ಲಿ ಇದೀಗ ಶಾರುಖ್ ಒಡೆತನದ ಟೀಮ್ ಇದೆ. ಹಾಗಾಗಿ KL Rahul ಮೇಲೆ ಇದೀಗ ಕೆ ಕೆ ಆರ್ ಕಣ್ಣಿಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತ ಆರಕ್ಕೆ ದೊಡ್ಡ ಮೊತ್ತಕ್ಕೆ KL Rahul ಅವರು ಟ್ರೇಡ್ ಆಗ್ತಾರೆ ಅನ್ನೋ ಒಂದು ವಿಚಾರ ಇದೀಗ ಸುದ್ದಿ ಆಗ್ತಾ ಇದೆ. ಅದು ಕೂಡ ಇಪ್ಪತ್ತ ಐದು ಕೋಟಿ ಮೊತ್ತಕ್ಕೆ KL Rahul ಅವರು ಕೆ ಕೆ ಆರ್ ತಂಡಕ್ಕೆ, ಡೆಲ್ಲಿ ಕ್ಯಾಪಿಟಲ್ ಇಂದ ಕೆ ಕೆ ಆರ್ ತಂಡಕ್ಕೆ ಟ್ರೇಡ್ ಆಗ್ತಾರೆ ಅಂತ ಹೇಳಲಾಗ್ತಿದೆ. ಯಾಕಂತ ಹೇಳಿದ್ರೆ ಈ ಕಡೆ ಡೆಲ್ಲಿಯಲ್ಲಿ ಅವರೇನು ಕ್ಯಾಪ್ಟನ್ ಅಲ್ಲ, ಒಬ್ಬ ಆಟಗಾರನಾಗಿ ಆರಾಮಾಗಿ ಆಡ್ಕೊಂಡಿದ್ದಾರೆ. ಆದ್ರೆ ಅವರನ್ನ ಒಂದು ಕ್ಯಾಪ್ಟನ್ ಆಗಿ ಮಾಡಿ ತಂಡದಲ್ಲಿ ಒಂದಿಷ್ಟು ಬದಲಾವಣೆ ಮಾಡಿದ್ರೆ ಕೆ ಕೆ ಆರ್ಗೆ ಅನುಕೂಲ ಆಗುತ್ತೆ ಅನ್ನೋದು ಕೆ ಕೆ ಆರ್ ಲೆಕ್ಕಾಚಾರ. ಹಾಗಾಗಿ ಇದೀಗ KL Rahul ಅವ್ರನ್ನ ದೊಡ್ಡ ಮೊತ್ತಕ್ಕೆ ಟ್ರೇಡ್ ಮಾಡೋದಕ್ಕೆ ಕೆ ಕೆ ಆರ್ ತಂಡ ಪ್ಲಾನ್ ಮಾಡ್ಕೊಂಡಿದೆ ಅನ್ನೋ ಸುದ್ದಿ ಬರ್ತಾ ಇದೆ. ಇದು ಸದ್ಯದ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಗಳ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಫಾಲೋ ಮಾಡ್ತಾ ಇರಿ Karnataka dot in.